ಮೊದಲಿಗೆ ಒಂದು ಕಪ್ಪಲ್ಲಿ ನಾನು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ, 2 ಸ್ಪೂನು. ಇದು ನೋಡಿ ಮನೆಗೆ ಮಾಡಿರೋದು ಪೌಡ್ರ್ ಇದು. ಆದಷ್ಟು ನೀವು ಮನೆಗೆ ಮಾಡ್ಕೊಳ್ಳಿ, ಯಾಕಂದರೆ ಅಂಗಡಿಯಿಂದ ತಂದಿರೋದಂತ ಹೇಳಿದ್ರೆ ಫುಲ್ ತರಿ ತರಿ ಇರುತ್ತೆ. ಮತ್ತು ಸ್ಕ್ರಬ್ ಮಾಡುವಾಗ ಫೇಸ್ ಎಲ್ಲ ಉರಿ ಆಗುತ್ತೆ, ಫುಲ್ ಪೌಡ್ರ್ ಆಗಬೇಕು. ನೋಡಿ, ಅಲ್ವೆರಾ ಜೆಲ್ ತಗೊಂಡಿದ್ದೀನಿ. ಮನೆಯಲ್ಲಿ ನೀವು ಗಿಡದಲ್ಲಿ ಬೆಳೆಸಿದ್ರೆ ನೀವು ಅಲ್ವೆರಾ ಜೆಲ್ ಅದನ್ನು ಹಾಕೋಬೋದು. ನಾನು ಅದು ಎಣ್ಣೆಗೆಲ್ಲ ಯೂಸ್ ಮಾಡಿಬಿಟ್ಟಿದ್ದೆ, ಇವಾಗಿಲ್ಲ. ಅದಕ್ಕೆ ನಾನು ಅಂಗಡಿಯಿಂದ ತಂದು ಹಾಕ್ತಾಯಿದ್ದೀನಿ ಅಲ್ವೆರಾ ಜೆಲ್ಲು. 1 ಸ್ಪೂನ್ ಹಾಕಿದ್ದೀನಿ. ಮತ್ತು ಜೇನುತುಪ್ಪ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಜೇನುತುಪ್ಪ ಫೇಸಿಗೆ ಅಂತ ಹೇಳ್ಬಿಟ್ಟು ವೈಟ್ನೆಸ್ ಬರೋದಕ್ಕೆ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಈ ಬಿಳಿ ಕೂದಲು ಬರುತ್ತೆ ಅಂತ ಹೇಳ್ಬಿಟ್ಟು ಭಯ ಬೀಳೋಕ್ಕೆ ಹೋಗಬೇಡಿ. ಅದು ತಲೆಗೆ ಒಂದು 2-3 ದಿನ ಹಚ್ಚಿದ್ರೆ ಕಂಟಿನ್ಯೂ ಅದು ಬಿಳಿ ಕೂದಲು ಬರೋ ಚಾನ್ಸಸ್ ಇರುತ್ತೆ. ಇದು 15 ಮಿನಿಟ್ಸ್ ಹಚ್ಚಿದ್ರೆ ಫೇರ್ನೆಸ್ ಬರುತ್ತೆ. ಮತ್ತು ಇದು ಹಾಲು ಹಾಕೋತಾ ಇದ್ದೀನಿ, ಹಸಿ ಹಾಲು ಹಾಕೋತಾ ಇದ್ದೀನಿ. ನೀವು ಮೊಸರಲ್ಲಿ ಬೇಕಾದ್ರೂ ಈ ಥರ ಕಲಿಸ್ಕೋಬೋದು. ಕೆಲವ್ರ ಫೇಸ್ಗೆ ಮೊಸರು ಸೆಟ್ ಆಗಲ್ಲ, ಅದಕ್ಕೋಸ್ಕರ ನಾನು ಹಾಲಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದೆಲ್ಲನೂ. ಗಂಟಿಲ್ಲದೆ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಮುಚ್ಚಿಡಬೇಕಿದ್ದು, ಯಾಕಂದರೆ ನೆನಿಬೇಕಿದ್ದು ಅಕ್ಕಿ ಹಸಿಟ್ಟೆಲ್ಲನೂ ಇದು ನೆನಿಬೇಕು, ಹಾಲಿನ ಜೊತೆಗೆ ಹೊಂದ್ಕೋಬೇಕು. ಒಂದು 5 ನಿಮಿಷ ನಾನು ಮುಚ್ಚಿಡ್ತೀನಿ. ನೋಡಿ, ಒಂದು 5 ನಿಮಿಷ ಬಿಟ್ಟು ನಾನು ನೋಡಿ ಸ್ವಲ್ಪ ನೆಂದಿದೆ ಇದು. ನೋಡಿ, ಮುಖ ಎಲ್ಲ ಕ್ಲೀನಾಗಿ ತೊಳ್ಕೊ ಬಂದಿದ್ದೀನಿ ನಾನು. ನಾವು ಎಷ್ಟೇ ಕ್ಲೀನಾಗಿ ತೊಳೆದ್ರೂ ಒಂದ್ಸಲಿ ಹಾಲಲ್ಲಿ ಕ್ಲೀನ್ ಮಾಡ್ಕೋಬೇಕು. ಹಾಲು ತೊಗೊಂಡಿದ್ದೀನಿ ನಾನು, ಕಾಣಿಸ್ತಾ ಇರ್ಬೋದು ನಿಮಗೆ. ಹಾಲು ತೊಗೊಂಡಿದ್ದೀನಿ. ಒಂದು ಕಾಟನ್ ಸಹಾಯದಿಂದ ಕ್ಲೀನ್ ಮಾಡ್ಕೊಳೋಣ, ಫೇಸ್ ಕ್ರೀಮ್ ಕ್ಲೀನ್ ಮಾಡ್ಕೊಳೋಣ. ನೋಡಿ, ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಇವಾಗ ಇದು ಗಟ್ಟಿಯಾಗಿದೆ ಸ್ವಲ್ಪ, ನಾವು ಮಿಕ್ಸ್ ಮಾಡ್ಕೊಂಡಿದ್ರಲ್ಲ ಕಾಣಿಸ್ತಾ ಇರ್ಬೋದು ನಿಮಗೆ, ಇದು ಗಟ್ಟಿಯಾಗಿದೆ. ಇದು ಏನಕ್ಕೆ ಹಚ್ತೀವಂದರೆ ಡರ್ಟಿ ಸ್ಕಿನ್ಗಳು ರಿಮೂವ್ ಆಗೋಕ್ಕೆ. ಈ ಮೂಗು ಇದರಲ್ಲಿ ಇಲ್ಲೆಲ್ಲ ಡರ್ಟಿ ಸ್ಕಿನ್ಗಳಿರುತ್ತೆ ನೋಡಿ, ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸ್ ಎಲ್ಲ, ಅದೆಲ್ಲ ರಿಮೂವ್ ಆಗುತ್ತೆ, ಹೊಸ ಸ್ಕಿನ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಹಚ್ಚೋದು ತೋರಿಸ್ತೀನಿ ನಾನು. ಆದಷ್ಟು ಅಕ್ಕಿ ಹಸಿಟ್ಟನ್ನ ಮನೆಯಲ್ಲೇ ಪೌಡ್ರು ಮಾಡ್ಕೊಳ್ಳಿ. ಫುಲ್ಲು ತರಿ ತರಿ ಅಂತ ಹೇಳಿದ್ರೆ ಮುಖ ಸ್ಕ್ರಬ್ ಮಾಡುವಾಗ ತುಂಬ ಉರಿ ಆಗುತ್ತೆ. ಈ ಥರ ನಾನು ಎರಡು ಕೈಯಲ್ಲೂ ತೊಗೊಂಡಿದ್ದೇನೆ. ಸ್ಕ್ರಬ್ ಮಾಡೋಣ ಆಗ ಈ ಥರ ಮೂಗತ್ರ ಇಲ್ಲಿ ಎಲ್ಲ ಸ್ಕ್ರಬ್ ಮಾಡ್ಕೊಳ್ಳಿ, ನಿಧಾನಕ್ಕೆ ಮಾಡ್ಕೊಳ್ಳಿ, ಜಾಸ್ತಿ ಪ್ರೆಸ್ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ಸ್ಮೂತ್ ಇರುತ್ತೆ ಫೇಸ್ ಸ್ಕಿನ್ನು. ಇಲ್ಲಿ ಕಣ್ಣು ಕೆಳಗಡೆನೂ ಅಷ್ಟೇ ತುಂಬ ಸ್ಮೂತಾಗಿ ಮಾಡ್ಕೋಬೇಕು. ಹೀಗೆ 15 ಮಿನಿಟ್ಸ್ ಈ ಥರ ಮಾಡಬೇಕು. 10 ಮಿನಿಟ್ಸ್ ಇಲ್ಲ 15 ಮಿನಿಟ್ಸ್ ಈ ಥರ ಮಾಡಬೇಕು. ಆದಮೇಲೆ ಒಂದು ತಣ್ಣೀರಲ್ಲಿ ಮುಖ ತೊಳ್ಕೊಂಡು ಬಂದು ತೋರಿಸ್ತೀನಿ ನಿಮಗೆ.
ನೋಡಿ, 10 ಮಿನಿಟ್ಸ್ ನಾನು ಈ ಥರ ಸ್ಕ್ರಬ್ ಮಾಡಿದ್ದೀನಿ. ನಿಮ್ಗೆ ಗೊತ್ತಾಗುತ್ತೆ ಸ್ಕ್ರಬ್ ಮಾಡಿದ್ರೆ ನಿಮಗೆ ಸ್ಮೂತ್ನೆಸ್ ಬರುತ್ತೆ. ಮತ್ತು ಇಲ್ಲಿ ಮೂಗು ಸಂದಿಯಲ್ಲೆಲ್ಲನೂ ಇಲ್ಲೆಲ್ಲನೂ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಎಲ್ಲ ಕೆಲವ್ರಿಗಿರುತ್ತೆ. ಈ ಥರ ಮಾಡ್ಕೊಳ್ಳಿ, ವಾರಕ್ಕೊಂದ್ಸಲಿ ಮಾಡ್ಕೊಳ್ಳಿ ಈ ಥರ ಸ್ಕ್ರಬ್ಬು. ಹೊಸ ಸ್ಕಿನ್ ಬರುತ್ತೆ, ತುಂಬಾ ತುಂಬ ಸ್ಮೂತಾಗಿರುತ್ತೆ. ಕೊರಿಯನ್ ಅವರು ಇದನ್ನು ಅಕ್ಕಿ ಹಸಿಟ್ಟು ಅದನ್ನೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ, ಅದಕ್ಕೆ ಅಷ್ಟು ಸ್ಕಿನ್ ಅವ್ರಿಗೆ ಫೇರ್ ಆಗಿರೋದು. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ, ಈ ಥರ ಸ್ಕ್ರಬ್ ಟ್ರೈ ಮಾಡಿ, ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಕೆಲವ್ರಿಗೆ ಇಲ್ಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತೆ, ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇರುತ್ತೆ. ಈ ಥರ ಮಾಡಿದರೆ ನೀವು ಕಮ್ಮಿ ಆಗುತ್ತೆ, ಹೋಗುತ್ತೆ ಅದು. ತುಂಬ ಚೆನ್ನಾಗಿದೆ ಇದು ಸ್ಕ್ರಬ್ಬು. ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಹೆಂಗಂತ ನಾನು ತೋರಿಸಿದ್ದೀನಿ, ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ದಯವಿಟ್ಟು ಹೊಸಬ್ರು ಯಾರು ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ನಂದು ಇನ್ನೊಂದು ಚಾನಲ್ ಇದೆ, AKR Shalini ಅಂತ ಹೇಳ್ಬಿಟ್ಟು, ಅದು ಕುಕ್ಕಿಂಗ್ ಚಾನಲ್ಲು, ಅದಕ್ಕೂ ಸಪೋರ್ಟ್ ಮಾಡಿ ದಯವಿಟ್ಟು. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you, ಧನ್ಯವಾದಗಳು ನಿಮಗೆ.